ಮಂಗಳೂರಿನ ಮಾಧ್ಯಮ ಸ್ನೇಹಿತರಿಗೆ ಸ್ವಾಗತ ಮಾಡ್ತಾ, ಈಗಾಗಲೇ ತಮಗೆಲ್ಲ ಗೊತ್ತಿರೋ ಹಾಗೆ ಒಂದನೇ ತಾರೀಕು ಎರಡು ಎಂಟೂವರೆ ಗಂಟೆ ಸಂಜೆ ಎಂಟೂವರೆ ಗಂಟೆ ಸಮಯದಲ್ಲಿ ಸುಹಾಸ್ ಶೆಟ್ಟಿ ಅಂತಕ್ಕಂಥವ್ರನ್ನ
ಪ್ರೆಸ್ ಕಾನ್ಫರೆನ್ಸ್. ಹ್ಞೂ,
ಕನ್ನಿಪಡವು ಜಂಕ್ಷನ್ನಲ್ಲಿ
ಹೌದೌದು, ಹೌದು. ಹ್ಞೂ,
ಕೊಲೆ ಮಾಡಲಾಗಿದೆ. ಆ ಕೊಲೆ ಮಾಡಿ
ಓಕೆ ಓಕೆ,
ಅದಕ್ಕೆ ಕಾರಣ ಮತ್ತೊಂದು
ಎಸ್ ಎಸ್, ಹೇಳ್ತೀನಿ, ಕೇಳಿದ್ರೆ ಹೇಳ್ತೀನಿ.
ಅದೆಲ್ಲವೂ ಕೂಡ ತನಿಖೆ ನಡೀತಾ ಇದೆ. ಈ ಕೊಲೆ ಮಾಡಿದವರು ಸುಮಾರು ಎಂಟು ಜನ ಈ ಈ ಕೃತ್ಯದಲ್ಲಿ ಭಾಗವಹಿಸಿದಂಥವ್ರನ್ನ ನಮ್ಮ ಪೊಲೀಸ್ ಇಲಾಖೆ ಅವರನ್ನು ಅರೆಸ್ಟ್ ಮಾಡಿದ್ದಾರೆ, ಸೆಕ್ಯೂರ್ ಮಾಡಿದ್ದಾರೆ. ಅವರೆಲ್ಲರೂ ಕೂಡ ಇವತ್ತು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಅವರ ಹೆಸರುಗಳನ್ನು ಮತ್ತು ಅವರ ಬ್ಯಾಕ್ಗ್ರೌಂಡನ್ನು ಮಾನ್ಯ ಕಮಿಷನರ್ ಅವರು ತಿಳಿಸ್ತಾರೆ. ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆ ಸುಮಾರು ವರ್ಷಗಳಿಂದ ಈ ಕಮ್ಯುನಲ್ ವಾಯ್ಲೆನ್ಸ್, ಕೋಮುವಾದದ ಹಿನ್ನೆಲೆಯಲ್ಲಿ ಅನೇಕ ಸಂದರ್ಭದಲ್ಲಿ ರಾಜ್ಯದ ಮತ್ತು ರಾಷ್ಟ್ರದ ಗಮನವನ್ನು ಸೆಳೆದಿದೆ. ಈ ಬಾರಿ ಕೂಡ ಈ ಘಟನೆ ಆದಮೇಲೆ ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿ ಜಿಲ್ಲೆಗೆ ಎಲ್ಲೋ ಒಂದು ಕಡೆ ಇದು ಮತ್ತೆ ಮರುಕಳಿಸಿದೆ ಅನ್ನುವಂಥ ಭಾವನೆ ಬಂದಿರಬಹುದು. ಆದರೆ ಜನಸಮುದಾಯ ಇದನ್ನು ಇಷ್ಟಪಡೋದಿಲ್ಲ. ನಾವು ಪೊಲೀಸ್ ಇಲಾಖೆ ಮತ್ತು ಸರ್ಕಾರ Dakshina Kannada ಜಿಲ್ಲೆ, ಉಡುಪಿ ಜಿಲ್ಲೆ ಶಾಂತಿಯಿಂದ ಇರಬೇಕು, ಜನ ಶಾಂತಿಯಿಂದ ಇಲ್ಲಿ ಬದುಕಬೇಕು, ಮಕ್ಕಳು ಇಲ್ಲಿಯೇ ವ್ಯಾಸಂಗ ಮಾಡುವಂತೆ ಆಗಬೇಕು ಮತ್ತು ಇಲ್ಲಿ ಬಂಡವಾಳ ಹೂಡಿಕೆ ಆಗಬೇಕು, ಉದ್ಯೋಗ ಸಿಕ್ಕಬೇಕು. ಇದೆಲ್ಲವನ್ನು ಕೂಡ ಸರ್ಕಾರ ಗಮನದಲ್ಲಿಟ್ಟುಕೊಂಡು ಕಳೆದ ಎರಡು ವರ್ಷದಿಂದ ಎಲ್ಲ ರೀತಿಯ ಕ್ರಮಗಳನ್ನು ಕೂಡ ತೆಗೆಂಡು ತಗೊಂಡಿದ್ದೋ ನಾವು. ಆದರೆ ಈ ಘಟನೆ ಮತ್ತು ಇದರ ಹಿಂದೆ ನಾಲ್ಕು ದಿವಸದ ಹಿಂದೆ ನಡೆದಂಥ ಘಟನೆ ಏನು, ಒಬ್ಬ ಅಶ್ರಫ್ ಅಂತಕ್ಕಂಥವನನ್ನು ಕೊಲೆ ಮಾಡಿದ್ದಾರೆ. ಆ ಘಟನೆ, ಈ ಎರಡು ಘಟನೆಗಳು ಮತ್ತೆ ಈ ಕೋಮು ಸೌಹಾರ್ದಕ್ಕೆ ಸವಾಲಾಗಿ ನಿಂತಿದ್ದಾವೆ. ಈಗಾಗಲೇ ನಾನು ಹೇಳಿದಾಗೆ ಎಂಟು ಜನರನ್ನು ಈ ಸುಹಾಸ್ ಶೆಟ್ಟಿ ಕೇಸ್ನಲ್ಲಿ ಅರೆಸ್ಟ್ ಮಾಡಿದ್ದಾರೆ. ಅಶ್ರಫ್ ಕೇಸ್ನಲ್ಲಿ ಸುಮಾರು ಇಪ್ಪತ್ತು ಜನರನ್ನು ಇಪ್ಪತ್ತೊಂದು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಇವತ್ತು ನಾವು ಯಾವುದೇ ಕಾರಣಕ್ಕೂ ಈ ಜಿಲ್ಲೆಗಳಲ್ಲಿ ಶಾಂತಿಯನ್ನು ಹಾಳು ಮಾಡೋದಕ್ಕೆ ಅಂಥ ದುಷ್ಟ ಶಕ್ತಿಗಳಿಗೆ ನಾವು ಬಿಡೋದಿಲ್ಲ. ಯಾವ ಕಮ್ಯುನಲ್ ಫೋರ್ಸಸ್ಗಳು ಕೂಡ, ಅವರು ಯಾವುದೇ ಸಮುದಾಯದವರಾಗಲಿ, ಅವರನ್ನು ಕಾನೂನು ಉಲ್ಲಂಘನೆ ಮಾಡೋದಕ್ಕೆ ಬಿಡೋದಿಲ್ಲ. ಅವರನ್ನು ಹತ್ತಿಕ್ತೇವೆ, ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ತೇವೆ. ಈ ರಾಜ್ಯದ ರಾಷ್ಟ್ರದ ಕಾನೂನಿನ ಚೌಕಟ್ಟಿನಲ್ಲಿ ಅವರ ಮೇಲೆ ಏನೆಲ್ಲ ಕ್ರಮ ತಗೋಬೇಕೋ ಅದನ್ನು ತಗೊಳ್ತೇವೆ. ನಮ್ಮ ಉದ್ದೇಶ ಈ ಭಾಗ ಶಾಂತಿಯಿಂದ ಇರಬೇಕು. ಹಿಂದೆ ನಮ್ಮ ಪಕ್ಷದ ವತಿಯಿಂದ ಶಾಂತಿ ಮತ್ತು ಸೌಹಾರ್ದತೆಗೆ ಒಂದು ಪಾದಯಾತ್ರೆ ಕೂಡ ಮಾಡಿದ್ದೆವು ನಾವು.
ಆಗ ಜನಸಮುದಾಯಕ್ಕೆ ಅರ್ಥ ಆಯಿತು, ಹೌದಪ್ಪ ನಮ್ಮ ಜಿಲ್ಲೆಗಳಲ್ಲಿ ನಾವೆಲ್ಲ ಶಾಂತಿಯಿಂದ ಇರಬೇಕು ಅಂಥೇಳಿ. ಸುಮಾರು ವರ್ಷ ಯಾವುದೇ ಘಟನೆಗಳು ನಡೆದಿರಲಿಲ್ಲ. ಈಗ ಮತ್ತೆ ಮರುಕಳಿಸ್ತಾ ಇರ್ತಕ್ಕಂಥದ್ದನ್ನು ನೋಡಿದರೆ ಇದರ ಹಿಂದೆ ಅನೇಕ ಶಕ್ತಿಗಳು ಅಡಗಿದ್ದಾವೆ ಅನ್ನೋದು ನಮಗೆ ಗೊತ್ತಾಗ್ತಾ ಇದೆ. ಆ ಶಕ್ತಿಗಳನ್ನು ಕೂಡ ನಾವು ಹುಟ್ಟಡಗಿಸ್ತೇವೆ, ಬಿಡೋದಿಲ್ಲ. ಹೆಸರುಗಳು ನೀವು ಹೇಳ್ಬಿಡಿ ಆಮೇಲೆ. ನಾನು ಇವತ್ತು ಸರ್ಕಾರ ಒಂದು ತೀರ್ಮಾನಕ್ಕೆ ಬಂದಿದೆ, ಇನ್ನು ಮುಂದೆ ಇಂಥ ಘಟನೆಗಳು ಯಾವುದೂ ಕೂಡ ನಡೀಬಾರ್ದು. ರಾಜ್ಯದ ಮತ್ತು ರಾಷ್ಟ್ರದ ದೃಷ್ಟಿಯಿಂದ ಇಂಥ ಘಟನೆಗಳು ಮತ್ತೆ ಮರುಕಳಿಸಬಾರ್ದು ಅಂಥೇಳಿ ನಾವು ಒಂದು ಹೊಸದಾಗಿ ಒಂದು ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು, ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸನ್ನು ಯಾವ ರೀತಿ ಆ್ಯಂಟಿ ನಕ್ಸಲ್ ಫೋರ್ಸ್ ನಾವು ಮಾಡಿದ್ದೋ ಅದೇ ರೀತಿ ಆ್ಯಂಟಿ ಕಮ್ಯುನಲ್ ಫೋರ್ಸನ್ನು ಪ್ರತ್ಯೇಕವಾಗಿ ಮಾಡ್ತೇವೆ.
Anti communal.
It is going to be on the lines of anti Naxal force. ಅದು ಪ್ರತ್ಯೇಕವಾಗಿರುತ್ತೆ, in coordination with the police, regular police. ಅವರು ಕೆಲಸ ಮಾಡ್ತಾರೆ. ಅವರಿಗೆ ನಾವು ಕೊಡುವಂಥ ಮ್ಯಾಂಡೇಟ್ ಏನಂತ ಹೇಳಿದರೆ, ಯಾರು ಕಮ್ಯುನಲ್ ಆ್ಯಕ್ಟಿವಿಟಿ ಮಾಡ್ತಾರೆ ಅದರ ಹಿನ್ ಹಿನ್ನಡೆ ಹಿಂದಿಂದ ಯಾರು ಸಹಕಾರ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಅಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾದ ಕ್ರಮ ತಗೊಳ್ಳೋದಕ್ಕೆ ಅವರಿಗೆ ಎಲ್ಲ ರೀತಿಯ ಅಧಿಕಾರ ಕೊಡ್ತೇವೆ. All the powers will be vested with them according to the law. ಈ ಎರಡೂ ಜಿಲ್ಲೆಯಲ್ಲಿ ಶಾಂತಿಯನ್ನು ತರ್ತಕ್ಕಂಥ ಉದ್ದೇಶದಿಂದ ಅವರಿಗೆ ಈ ಫೋರ್ಸನ್ನು ಮಾಡ್ತೇವೆ.
ಮತ್ತು ಈಗಾಗಲೇ ನಾನು ಮತ್ತು ನಮ್ಮ ಜಿಲ್ಲಾ ಸಚಿವರು ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದೇವೆ, ಯಾರು ಇನ್ನು ಮೇಲೆ ಪ್ರೊವೊಕೇಟಿವ್ ಭಾಷಣಗಳು ಮಾಡ್ತಾರೆ, ಹೇಳಿಕೆಗಳನ್ನು ಕೊಡ್ತಾರೆ, ಅವರ ಮೇಲೆ ಕೂಡ ನಿರ್ದಾಕ್ಷಿಣ್ಯವಾಗಿ ಕಾನೂನಿನ ಚೌಕಟ್ಟಿನಲ್ಲಿ ಕ್ರಮ ತಗೊಳ್ಬೇಕು ಅಂಥೇಳಿ ಈಗಾಗಲೇ ನಾವಿಬ್ಬರೂ ಕೂಡ ನಮ್ಮ ಅಧಿಕಾರಿಗಳಿಗೆ ತಿಳಿಸಿದ್ದೇವೆ. ನಾವು we will handle them with iron hand. ಈ ಜಿಲ್ಲೆಗಳನ್ನು ಶಾಂತಿಯಿಂದ, ಒಂದು ಕಾಲಕ್ಕೆ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಕು ಅಂದರೆ ಸಂತೋಷ ಆಗೋದು, ಎಲ್ಲರೂ ಕೂಡ ಇಷ್ಟಪಡೋರು ಇಲ್ಲಿ ಬರೋದಕ್ಕೆ. ಆ ಪರಿಸ್ಥಿತಿ ಈಗ ಬದಲಾಗಿರ್ತಕ್ಕಂಥದ್ದು. ನಾವು ಮತ್ತೆ ಜನ ಇಲ್ಲಿ ಹುಡ್ಕೊಂಡು ಬರಬೇಕು, ದಕ್ಷಿಣ ಕನ್ನಡ ಜಿಲ್ಲೆಗೆ ಬರಬೇಕು, ಆ ರೀತಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಎಲ್ಲ ರೀತಿ ಮಾಡ್ತೇವೆ. ಇನ್ನೇನಾದರೂ ನೀವು ಪ್ರ ನೀವು ಮಾಡಿದ ಮೇಲೆ ಕೇಳಲಿ ಕ್ವಶನ್ಸ್ ಅಲ್ವಾ? ನೀವು ಮಾತಾಡಿದ ಮೇಲೆ ಕ್ವಶನ್ ಕೇಳಲಿ.
ಅಲ್ಲ, ಈಗ ಇದು
ಅಲ್ಲ, ನೀವು ಪ್ರಶ್ನೆ ಕೇಳೋದೇನಾದರೂ ಇದ್ದರೆ ಕೇಳಿಬಿಡಿ.
ಈಗ ಇದು ಆಂಟಿ ಆಂಟಿ ಇದು ಟಾಸ್ಕ್ ಫೋರ್ಸ್ ಹೇಳಿದ್ರಲ್ಲ, ಯಾರು ಹೆಡ್ ಮಾಡ್ತಾರೆ? ಮತ್ತೆ ಹಿಂದೆ ಇದು ಇಲ್ಲಿ ಸೆಟಪ್ ಆಗಿದ್ದು ಅಂದ್ರೆ ವಿಂಗ್ಸ್ ಮಾಡಿದ್ರು ಡಿಪಾ ಹಿಂದೆ ನೀವು ಮಾಡಿದಾಗ ಇದು ಅನೌನ್ಸ್ ಆಗಿತ್ತು, ಸಪರೇಟ್ ವಿಂಗ್ಸೇ ಇತ್ತು, ಕಮಿಷನರೇಟ್ ನಲ್ಲಿ ಇತ್ತು.
ಇಲ್ಲ ಇಲ್ಲ, ಇರೋದ್ರಲ್ಲಿ ನನಗೆ ನಾನೇ ಅನೌನ್ಸ್ ಮಾಡಿದ್ದೆ.
ನೀವೇ ಮಾಡಿದ್ರಿ ಅದು.
ಅದು only within the ಫೋ police force, within the commissionerate ಇರುವಂಥ ಅಧಿಕಾರಿನ ನಾವು ಹಾಕಿಕೊಂಡು ಅದಕ್ಕೆ ಒಂದು ಸಪ್ರೇಟ್ ವಿಂಗ್ ಅಂತ ಮಾಡಿ ಮಾಡಿದ್ದು. ಇದು ಆ ರೀತಿ ಅಲ್ಲ. ಇದು ನಮ್ಮ ಆ್ಯಂಟಿ ನಕ್ಸಲ್ ಫೋರ್ಸ್ ಏನಿದೆಯಲ್ಲ, ಎ ಎನ್ ಎಫ್ ಕಾರ್ಕಳದಲ್ಲಿ, ಆ ರೀತಿ ಪ್ರತ್ಯೇಕವಾಗಿ ಒಂದು ಫೋರ್ಸನ್ನು ಇಲ್ಲಿ ಇಡ್ತೇವೆ.
ಅಂದ್ರೆ ಎಲ್ಲ ಕಡೆ ಇರುತ್ತಾ ಹೇಗೆ
ಇದು ಸ್ಟೇಟ್
ಅವರಿಗೆ ಎರಡು ಜಿಲ್ಲೆಗೆ ಮಾತ್ರ,
ಇದು?
ಎಲ್ಲಿ ಸೆಂಟರ್
ನಮಗೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅದರ ಅವಶ್ಯಕತೆ ಇಲ್ಲ.
ಸೆಂಟರ್ ಮಂಗಳೂರಲ್ಲಿ.
ಅಲ್ಲಿ ಬಂದರೆ ಅದು ನೋಡೋಣ ಆಮೇಲೆ. ಆದರೆ ಇಲ್ಲಿ ಈ ಎರಡು ಜಿಲ್ಲೆಯಲ್ಲಿ ಮಾತ್ರ ಈ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಯಾಕೆಂದರೆ ಶಾಂತಿ ಆಗಬೇಕು. ಶಾಂತಿ ಒಂದು ಸರಿ ಆದಮೇಲೆ ಅದರ ಅಗತ್ಯ ಇರೋದಿಲ್ಲ. ಈಗ ನಮಗೆ ಆ್ಯಂಟಿ ನಕ್ಸಲ್ ನಕ್ಸಲ್ ಈಗ ನಕ್ಸಲ್ಸ್ ಎಲ್ಲ ಸರೆಂಡರ್ ಆದರು, ಈಗ ನಾವು ಅದನ್ನು ಟೇಪರ್ ಡೌನ್ ಮಾಡ್ತೇವೆ. ಅದಕ್ಕೆ ಆ ಫೋರ್ಸನ್ನು ನಾವು ಇಲ್ಲಿ ಡಿಪ್ಲಾಯ್ ಮಾಡಿ ಸಪರೇಟಾಗಿ ಅವರಿಗೆ ಅಧಿಕಾರ ಕೊಡ್ತೀವಿ, ಅವ್ರು ಹ್ಯಾಂಡಲ್ ಮಾಡ್ತಾರೆ.
ಅವ್ರು ಅವರೇ ಬರ್ತಾರಾ ಹೇಗೆ? ಎ ಎನ್ ಎಫ್ ದವರೇ
ಎ ಎನ್ ಎಫ್ ಅಲ್ಲಿ ಇದ್ರೆ ಅವರನ್ನೇ ಈ ಕಡೆ ಶಿಫ್ಟ್ ಮಾಡ್ತೀರಾ?
ಕೆಲವರು ಅಲ್ಲಿಂದನೂ ಬರ್ತಾರೆ, ಬಟ್ ಕೆಲವರು ಬೇರೆ ಬೇರೆ ಕಡೆಯಿಂದನೂ ಬರ್ತೀವಿ. We will pick the force.
ಯಾರು ಯಾರು ಹೆಡ್ ಮಾಡ್ತಾರೆ?
ಅದು ಸೀನಿಯರ್ ಆಫೀಸರ್ಸ್ ಹೆಡ್ ಮಾಡ್ತಾರೆ. ಈಗ ನಮಗೆ I G ಲೆವೆಲ್ನಲ್ಲಿ.
ಯಾವ ಲೆವೆಲ್ ಯಾವ ಲೆವೆಲ್?
ಸರ್, ಈ ಒಂದು ಘಟನೆಯಲ್ಲಿ ಒಂದು ಘಟನೆ ಆದ ಒಂದು ಹತ್ತು ನಿಮಿಷದ ಒಳಗೆ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಹರಡತಕ್ಕಂಥ ಒಂದು ಏನು ಕಮ್ಯುನಲ್ ಬೇಸಿಸ್ ಇದಿದೆ ಸರ್, ಅದು ಇದು ಅಂಡರಲ್ಲೇ ಬರುತ್ತಾ ಅದು ಬೇರೆ?
ಇಲ್ಲ, ನಾವು ನಾನು ಹೇಳ್ದೆ ಅಲ್ಲ, in in coordination with our regular police. ಅವರು ಈಗ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗು, ಅದ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದು, ಅದೆಲ್ಲ ನಮ್ಮ ರೆಗ್ಯುಲರ್ ಪೊಲೀಸೇ ಮಾಡ್ತಾರೆ.
ತನಿಖೆ ಕೈಗೊಳ್ಳೋ ಮೊದಲೇ ಅಲ್ಲಿ
ಮಾಡ್ತಾರೆ ಮಾಡ್ತಾರೆ ರೆಗ್ಯುಲರ್ ಪೊಲೀಸ್ ಕೂಡ ಜೊತೆಯಲ್ಲಿರುತ್ತೆ.
Accused P F I outfit belonging ಅಥವಾ ಅವ್ರು they are backed by whom, sir, ಆ ಏಟ್ ಅಕ್ಯೂಸ್ಡ್?
ಯಾವುದು ಅದಿನ್ನೂ ತನಿಖೆ ನಡೀತಾ ಇದೆಯಲ್ಲ.
ಅರೆಸ್ಟ್
ಈಗ ನಿನ್ನೆ ರಾತ್ರಿನೇ ಅರೆಸ್ಟ್ ಮಾಡಿದ್ದಾರೆ. ಈಗ ಅವರ ಹಿನ್ನೆಲೆಗಳು, ಯಾರು ಅವರು, ಯಾಕೆ ಮಾಡಿದರು, ಆಮೇಲೆ ಪ್ರಚೋದನೆ ಇತ್ತ, ಏನಾಗಿದೆ, ಎಲ್ಲವೂ ಕೂಡ ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಸರ್, ಈಗ ತೀರಿಕೊಂಡವರು ತೀರಿಕೊಂಡವರು ಒಬ್ಬ ರೌಡಿ ಶೀಟರ್, ಒಂದು ಕೊಲೆ ಪ್ರಕರಣ ಸೇರಿದಾಗೆ ಗಂಭೀರ ಪ್ರಕರಣಗಳಲ್ಲಿ ಭಾಗಿಯಾದವರು. ಅವರನ್ನು ನಿನ್ನೆ ಈ ರೌಡಿ ಶೀಟರನ್ನು ಹೀರೋ ಮಾಡುವ ಒಂದು ಪ್ರಕ್ರಿಯೆ ನಡೆಯಿತು. ಇದಕ್ಕೆ ನೀವು ಯಾಕೆ ಅವಕಾಶ ಕೊಟ್ರಿ? ಅಂದ್ರೆ ಅಂದ್ರೆ ಈ ಸಂದೇಶ, ಈ ತರ ರೌಡಿ ಶೀಟರನ್ನು ಹೀರೋ ಮಾಡುವಂತ ಪ್ರಕ್ರಿಯೆ ಕೊಡುವ ಸಂದೇಶ
ಹೀರೋ ನಾವು ಯಾರು ಮಾಡಿದ್ವಿ ಹೀರೋ?
ಮತ್ತೆ ಇದು ಡಿಪಾರ್ಟ್ಮೆಂಟಿನ ಮೇಲೆ ಅದರ ಒಂದು
ಯಾರು ಹೀರೋ ಮಾಡಿದ್ರೆ ಅವ್ರನ್ನ ಕೇಳಬೇಕು ಅವರು.
ಅಲ್ಲ, ನಾವು as a police, as a government ನಾವು ಯಾರೂ ಮಾಡಿಲ್ಲ. ಯಾರು ಅವರ ಅವರು ಒಂದು ಪಕ್ಷಕ್ಕೆ ಸೇರಿದವರು ಅಂತ ಹೇಳ್ಕೊಳ್ತಿದ್ದಾರೆ, ಅವರು ಮಾಡಿದ್ದಾರೆ. ಅವರಿಗೆ ಅದು ಅರಿವಿರಬೇಕು. ಅವ್ರ ಮೇಲೆ ಐದು ಕೇಸ್ ಇದೆ, including the murder case, two murder case.
Two murder
ಆದ್ದರಿಂದ ಅವರಿಗೆ ಅರಿವಿರಬೇಕಾಗಿತ್ತು. ಹೌದಪ್ಪ, ಇವರು ಒಬ್ಬರು ಈ ಥರದವರು, ಕ್ರಿಮಿನಲ್ ಆಗಿದ್ದ ಆಗಿದ್ದವರು, ಇವ್ರನ್ನ ನಾವು ಗ್ಲೋರಿಫೈ ಮಾಡಬಾರ್ದು ಅಂತ ಅವರಿಗೆ ಇರಬೇಕಿತ್ತು. ಅವರೆಲ್ಲ ಯಾವುದಾವುದೋ ಕಾರಣಕ್ಕೆ ಅವರೆಲ್ಲ ಬಂದು ಮಾಡಿ ಹೋಗಿದ್ದಾರೆ. ಅದನ್ನು ಅದ್ರ ಬಗ್ಗೆ ನಾನೇನು ಹೆಚ್ಚು ಕಾಮೆಂಟ್ ಮಾಡೋಕ್ಕೆ ಹೋಗೋದಿಲ್ಲ. ಬಟ್ ನಮ್ಮ ನಾವ್ಯಾರು ಅದನ್ನು ಪೊಲೀಸ್ ಆಗಲಿ ಅಥವಾ ಸರ್ಕಾರವಾಗಲಿ, we don't encourage the such.
ಇಂಥ ಪ್ರಕರಣಕ್ಕೆ
ನಿಷೇಧಾಜ್ಞೆ ಜಾರಿಯಲ್ಲಿತ್ತಲ್ಲ, ನಿಷೇಧಾಜ್ಞೆ ಜಾರಿ ಮಾಡಿದ್ರು, ಇದು ಅವರಿಗೆಲ್ಲ ಅನ್ವಯ ಆಗುದಿಲ್ವಾ?
ಹಾಂ, ಯಾರಿಗೆ?
ನಿನ್ನೆ ಎಲ್ಲ
ಅವರು ಅವರಿಗೂ ಅನ್ವಯ ಆಗುತ್ತೆ. ಅದಕ್ಕಾಗಿ ಪೊಲೀಸ್ ಅದಕ್ಕಾಗಿ ಪೊಲೀಸ್ ಯಾವುದೇ ಅಹಿತಕರವಾದ ಘಟನೆ ಆಗದಾಗೆ ಮಾನಿಟರ್ ಮಾಡಿಕೊಂಡು ಅವರ ಆ ಬಾಡಿ ತೊಗೊಂಡು ಹೋಗುವಾಗ ಕೂಡ ಪೊಲೀಸ್ನವರು ಜೊತೆಯಲ್ಲೇ ಹಿಂದೆ ಮುಂದೆ ಹೋಗಿದ್ದಾರೆ. Because ಏನು ಅದು ಏನು ಆಗಬಾರ್ದು, ಯಾವುದೇ ವೈಲೆ ವೈಲೆನ್ ಇದು ವೈಲೆನ್ಸ್ ಆಗಬಾರ್ದು ಅಂತ ಹೇಳಿ ಮಾಡಿಕೊಂಡು ಹೋಗಿದ್ದಾರೆ.
ಸರ್, ಈಗ ಪ್ರಚೋದನಕಾರಿ ಅಂತ ಹೇಳಿಕೆ Dakshina Kannada ಜಿಲ್ಲೆಯಲ್ಲಿ ಹೆಚ್ಚಾಗಿ ಆಗ್ತಾ ಇದೆ. ಇದಕ್ಕೆ ಯಾವುದು
ಒಬ್ಬರು ಒಬ್ಬರು
ಒಬ್ರು.
ಸರ್, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಪ್ರಚೋದನಕಾರಿ ಹೇಳಿಕೆಗಳು ಎಲ್ಲ ಕಡೆಗಳಲ್ಲಿ ಆಗಿ ಈ ತರ ಘಟನೆ ಆಗ್ತದೆ ಅಂದ್ರೆ ಜನಸಾಮಾನ್ಯರ ಮಾತಾಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಸರ್ಕಾರ ಏನು ಕ್ರಮ ಕೈಗೊಳ್ಳುತ್ತೆ ಸರ್?
ಈಗ ನಾವಿಬ್ಬರೂ ಅದಕ್ಕಾಗಿ ಸೂಚನೆ ಕೊಟ್ಟಿದ್ದೇವೆ. ಯಾರೇ ಪ್ರ ಯಾವುದೇ ಪಕ್ಷ ಆಗಲಿ, ಯಾವುದೇ ಇದು ಏನು ಕಮ್ಯುನಿಟಿ ಆಗಲಿ ಅಥವಾ ರಿಲಿಜಿಯಸ್ ಔಟ್ಫಿಟ್ಸ್ ಆಗಲಿ, ಅಂಥ ಹೇಳಿಕೆಗಳನ್ನು ಕೊಟ್ಟಾಗ ತಕ್ಷಣ ಅವರಿಗೆ ಅವ್ರ ಮೇಲೆ ಕಾನೂನಲ್ಲಿ ಕ್ರಮ ತಗೋಬೇಕು ಅಂತೇಳಿ ನಾವು ಈಗ ತಾನೇ ಸೂಚನೆ ಕೊಟ್ಟಿದ್ದೇವೆ. ಈ ಮುಂದೆ ಹಿಂದೆ ಆಗಿರೋದು ಒಂದು ಭಾಗ, ಆದರೆ ಮುಂದೆ ಪ್ರಾಸ್ಪೆಕ್ಟಿವ್ ಆಗಿ ಯಾರು ಕೂಡ ಆ ರೀತಿ ಹೇಳಿಕೆ ಕೊಡ್ಕೂಡ್ದು. ಒಂದು ವೇಳೆ ಕೊಟ್ಟರೆ ಅವರನ್ನು ಅವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಹೇಳಿ ಈಗ ತಾನೇ ಸೂಚನೆ ಕೊಟ್ಟಿದ್ದೀವಿ, ತಗೊಳ್ತೀವಿ ಕ್ರಮ ತಗೊಳ್ತೀವಿ. ಹಾಂ,
Suhas murder case, Suhas Shetty murder ಕೇಸಲ್ಲಿ ಇದು ರಿವೆಂಜ್ಗಾಗಿ ಮಾಡಿದ್ದ ಅಥವಾ ಇದರ ಹಿನ್ನೆಲೆ ಬೇರೆ ಏನಾದ್ರು?
ಅದೆಲ್ಲ ತನಿಖೆ ನಡೀತಾ ಇದೆ. ತನಿಖೆ ಈಗ ಅವರು ಎಂಟು ಜನ ಇದ್ದಾರಲ್ಲ, ಸಿಕ್ಕಿದಾರಲ್ವ, ಅವ್ರ ಹೇಳಿಕೆಗಳು ಯಾವ ರೀತಿ ಬರುತ್ತೆ ನೋಡೋಣ. ಅವರು ಹೇಳ್ಬೋದು ನಾನು ನಾವೇ ಮಾಡಿದ್ದೀವಿ ಅಂತ ಹೇಳ್ಬೋದು, ಇಲ್ಲ ಇಂಥವ್ರು ಹೇಳಿ ಕಳಿಸಿದ್ರು ಅಂತ ಹೇಳ್ಬೋದು, ಅಥವಾ ಈ ರೀತಿ ದ್ವೇಷಕ್ಕೆ ಮಾಡಿದ್ದೀವಿ ಅಂತ ಹೇಳ್ಬೋದು. ಗೊತ್ತಿಲ್ಲ ನಮಗೆ. We don't know we don't know what is their statements. We are now working on that.
Is it also linked with the Fazil case as uh, apprehended? One. Number two, have they any connections with P F I also as alleged by the opposition?
Nothing is known at the at this point of time. Everything will be known only after the proper investigation and final uh, report.
ಹತ್ಯೆಯಾಗಿ ಹತ್ತು ನಿಮಿಷದಲ್ಲಿ ಒಂದು ವಿಡಿಯೋ ವೈರಲ್ ಆಯಿತು, ಒಂದು ಮಹಿಳೆ, ಬುರ್ಕಾಧಾರಿ ಮಹಿಳೆ ಇವರಿಗೆ ಸಪೋರ್ಟ್ ಮಾಡೋ ತರ. ಅದ್ರ ಬಗ್ಗೆ ಏನ್ ತನಿಖೆ?
ಅಲ್ಲ, ತನಿಖೆ ಅದು ಪಾರ್ಟ್ ಆಫ್ the investigation. ಯಾಕೆಂದರೆ ಅವರು ಅವ್ರು ಏನು ಮಾ ವಿಡಿಯೋ ಮಾಡಿದ್ದಾರಲ್ಲ, ಸಿ ಸಿ ಟಿ ವಿ ಅವ್ರದ್ದು ವಿಡಿಯೋ ಮಾಡಿರೋರ್ದು C C T V footage ಇದೆಲ್ಲವನ್ನು ಚೆಕ್ ಮಾಡಿಕೊಂಡೇ ಅವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಗ it will be a part of the investigation.
ಅದು ಮಾಡಿದ್ದಕ್ಕೇ Arrest ಆಗಿರೋದು.
ಈಗ ಅದು ಮಾಡಿದ್ದಕ್ಕೆ ಗೊತ್ತಾಯ್ತಲ್ಲ.
ಸರ್, ಈಗ
We must thank
Sir, what is the time frame to set up this uh, new anti-communal
sir, Suhas Shetty murder accused arrest
ಯಾವುದು ಆದಷ್ಟು ಬೇಗ ಮಾಡ್ತೀವಿ.
time frame ಏನ್ ಸರ್?
sir, Suhas Shetty murder accused
ಯಾವಾಗ?
It may be one week, it may be two weeks.
arrest ಆದ್ರು.
We will immediately do it.
Sir, ಸುಹಾಸ್ಗೆ ಜೀವ ಅಪಾಯ ಇದೆ ಅಂತ ಮುಂಚೆನೆ ಮಾಹಿತಿ ಇತ್ತು.
Suhas Shetty murder case accused arrest ಆದ್ರು. ಜೊತೆಯಲ್ಲಿ ನಿನ್ನೆ
ಸುಹಾಸ್ಗೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ತಳೀರಿ
ನಗರದಲ್ಲಿ ನಾಲ್ಕು ಕಡೆ
ಅವಳೇನೋ ಕೇಳ್ತಾರೆ.
ಇವರೇ.
ಸರ್, ಸುಹಾಸ್ಗೆ ಜೀವ ಅಪಾಯ ಇದೆ ಅಂತ ಮುಂಚೆನೆ ಮಾಹಿತಿ ಇತ್ತು.
ಸರ್, ನಾಲ್ಕು.
ಆದ್ರೂ ಕೂಡ ಅವ್ರಿಗೆ ಪ್ರೊಟೆಕ್ಷನ್ ಯಾಕೆ ಸರ್ ನೀಡಲಿಲ್ಲ?
ಇಲ್ಲ, ಯಾ ಯಾರು ಹೇಳಿದ್ರು ಇತ್ತು ಅಂತ?
ಇಲ್ಲ.
ಅಲ್ಲಲ್ಲ, where is the where is the proof? Social ಮೀಡಿಯಾದಲ್ಲಿ ಹೇಳಿದ್ದಾರೆ ಅವ್ರಿಗೆ, ಅವ್ರು ಕರ್ದು ಹೇಳಿದ್ದಾರೆ, ಮರ್ಡರ್ ಮಾಡ್ತಾರೆ ನಿಮಗೆ ಅಂತ ಹೇಳಲಿಲ್ಲ, ಅವರಿಗೆ ಕರ್ದು ಹೇಳಿದ್ದಾರೆ ಬಿ ಕೇರ್ಫುಲ್. ಯಾಕೆಂದರೆ ಅವರು ರೌಡಿ ಶೀಟ್ರ್ ಇದ್ದರು, ವಾಸ್ ಪಾ ಏನೋ ಒನ್ ಆಫ್ the criminal, ಐದು ಕೇಸ್ ಇದೆ ಅವ್ರ ಮೇಲೆ. ಕರ್ದು ಹೇಳಿದ್ದಾರೆ, ನೋಡಪ್ಪ ನಿನ್ನ ಮೇಲೆ ಕೇಸ್ ಇದೆ, ಬಿ ಕೇರ್ಫುಲ್.
ಅಲ್ಲಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಫಾಜಿಲ್ ಮತ್ತು ಅವರ ಫೋಟೋವನ್ನು ಹಾಕಿ ಒಂದು ತಿಂಗಳ ಹಿಂದೆ ಅವರು ಥ್ರೆಟ್ ಕೊಟ್ಟಿದ್ದಾರೆ.
ಅದು ಪಾರ್ಟ್ ಆಫ್ the investigation ಮಾಡ್ತಾರೆ, ಅದ್ರ ಗೊತ್ತಾಗತ್ತೆ.
ಸರ್, ಈಗ ನಾಲ್ಕು ಮತ್ತೆ ನಾಲ್ಕು ಇನ್ಸಿಡೆಂಟ್ ಮಂಗಳೂರಲ್ಲಿ ಆಗಿದೆ. ಇನ್ನು ಉಡುಪಿಗೆ ಚೂರಿ ಇರಿತಾಗಿದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಯಾರಾದ್ರೂ ಅರೆಸ್ಟ್ ಆಗಿದೆ? ಯಾಕಂದ್ರೆ ಕೋಮು ಗಲಭೆ ಆದಾಗ
ಈಗಾಗಲೇ ಈಗಾಗಲೇ ಅದಕ್ಕೆ ಕ್ರಮ ತಗೊಂಡಿದ್ದಾರೆ.
ಮೂರು ಜನ ಅರೆಸ್ಟ್ ಆಗಿದೆ ಸರ್.
ಮೂರು ಜನರನ್ನ ಅರೆಸ್ಟ್ ಮಾಡಿದ್ದಾರೆ. ನೀವು ನಿನ್ನೆ ರಾ ನಿನ್ನೆದು ಹೇಳ್ತಾ ಇದ್ದೀರಲ್ವಾ?
ಹೌದು ಸರ್.
ಹಾಂ, ಅದಕ್ಕೆ ಮೂರು ಜನರ ಅರೆಸ್ಟ್ ಆಗಿದ್ದಾರೆ.
ಆಮೇಲೆ ಇದು ಈಗ ಮಾಬ್ ಲಿಂಚಿಂಗ್ ಇದರಲ್ಲಿ ಈಗ ರಮಾನಾಥ್ ರೈ ಅವರು ಅವ್ರು ಹೇಳಿದ್ರು ಇದರಲ್ಲಿ ಎಸ್ ಐ ಟಿ ಆಗಬೇಕು. ಆಮೇಲೆ ಇದು ಅವರು ಪ್ರೆಸ್ ಪ್ರೆಸ್ ಮೀಟ್ ಎಲ್ಲ ಹೇಳಿದಾರೆ, ಅಂದ್ರೆ ಇದು ರಿವೆಂಜ್ ಕಿಲ್ಲಿಂಗ್ ಲೀಡ್ ಮಾಡುತ್ತೆ ಅಂತ ಹೇಳಿ ನಾವು ಹೇಳಿದೀವಿ, ಸರ್ಕಾರಕ್ಕೆ ಮನವರಿಕೆ ಮಾಡ್ತೀವಿ ಅಂತ. ಅದ್ರ ಬಗ್ಗೆ ಏನಾದ್ರು ಯೋಚನೆ ಎಸ್ ಐ ಟಿ ಅಥವಾ ಇದನ್ನ ಸಿ ಐ ಡಿ ಪ್ರೋಬ್ ಏನಾದ್ರು ಆ ಇದರಲ್ಲಿ ಆ ಮಾಬ್ ಲಿಂಚಿಂಗ್ ಕೇಸ್ನಲ್ಲಿ?
ನಾನು ಅವರ ಅವರ ಮನವಿಯನ್ನು ಪರಿಗಣಿಸಿದ್ದೇನೆ.
ಅಂದ್ರೆ ಅರ್ಥ ಅಂದ್ರೆ ಕನ್ಸಿಡರಿಂಗ್ ಏನು ಮನವಿ?
ಇಲ್ಲ, ನಾವು ತಿ- ಕೇಳ್ಕೊಂಡಿದ್ದೀವಿ, ನಾವು ಅವ್ರು ಹೇಳಿದ್ದು ಕೇಳ್ಕೊಂಡಿದ್ದೀವಿ, ನಾವು ಏನು ಅದಕ್ಕೆ ಮಾಡಬೇಕು ಅಂತ ಹೇಳಿ ಅದಕ್ಕಾಗಿ ಇದನ್ನೆಲ್ಲ ಮಾಡ್ತಾ ಇರೋದು.
ಅಲ್ಲಲ್ಲ, ಅಂದ್ರೆ ಎಸ್ ಐ ಟಿ ನೋಡ್ತೀರಾ ಅಥವಾ ಸಿ ಐ ಡಿ?
ನಾನು ಹೇಳಿದ್ನಲ್ರಿ, ಈಗ ನಮಗೆ ಒಂದು ಟಾಸ್ಕ್ ಫೋರ್ಸನ್ನೇ ಮಾಡ್ತಾ ಇದ್ದೀವಿ, ಅದರ ಇದೆಲ್ಲ ಅದಕ್ಕೆ ಸಂಬಂಧಪಟ್ಟಾಗುತ್ತೆ.
ಅದ್ರ link ಸಂಬಂಧಪಟ್ಟ.
ಅದಕ್ಕೆ ಪೂರಕವಾಗಿ ಇರ್ತದೆ.
ಸರ್, ಈಗ ಎ ಎನ್ ಎಫ್ ರೀತಿಯಲ್ಲೇ ಇದೊಂದು ಟಾಸ್ಕ್ ಫೋರ್ಸ್ ಇರ್ತದೆ ಅಂತ ಹೇಳಿದ್ರು.
ಹಾಂ.
ಎನ್ ಎಫ್ ರೀತಿಯಲ್ಲೇ ಟಾಸ್ಕ್ ಫೋರ್ಸ್ ಇರ್ತದೆ ಅಂತ ಹೇಳಿದ್ರು.
ಹೌದು.
ಎರಡು ಆ, ಜಿಲ್ಲೆಗಳಲ್ಲಿ ನಡೀ ಇರ್ತದೆ. ಆದ್ರೆ ಇದಕ್ಕೆ ಆಫೀಸರ್ಸ್ಗಳು ಎಷ್ಟು ಇರ್ತಾರೆ, ಯಾವ
ಅದೆಲ್ಲ ಆಮೇಲೆ ಹೇಳ್ತಾರೆ ರೀ, ಅದೆಲ್ಲ ಈಗ ಅನೌನ್ಸ್ ಮಾಡಿ.
I G will be I G and above I G and above will be the head of this task force. ಅದಕ್ಕೆ ನಾವು ಫಾರ್ಮ್ಯಾಟ್ ಯಾವ ಥರ ಇರುತ್ತೆ, ಈಗ ಎ ಎನ್ ಎಫಿಗೆ ಹೇಗಿದೆ ಆ ರೀತಿ ಒಂದು ಫಾರ್ಮ್ಯಾಟ್ ಮಾಡ್ತೀವಿ, ಅದನ್ನು ಅನೌನ್ಸ್ ಮಾಡ್ತೀವಿ, ಆದಷ್ಟು ಬೇಗ ಮಾಡ್ತೀವಿ, ಅವ್ರನ್ನ ಇಲ್ಲಿಗೆ ಡಿಪ್ಲಾಯ್ ಮಾಡ್ತೀವಿ.
ಓಕೆ, ನೆಕ್ಸ್ಟ್ ಆ ಕಡೆ ಯಾರು?
ಆ ಈ ಕಡೆ ಈ ಕಡೆ.
It will be only for Dakshin Kannada in the beginning.
I said that two two districts, Dakshina Kannada, Udupi.
And led by some D C P level officer.
ಅಯ್ಯೋ, ಹೇಳಾಯ್ತು ಬಿಡಿಪ್ಪ. ಹಾಂ, ನೆಕ್ಸ್ಟ್.
ಓಕೆ.
ಪ್ರಚೋದನಕಾರಿ ಭಾಷಣ ಬಗ್ಗೆ ಆಕ್ಷನ್ ಇದು
ಹೇಳ್ತಾ ಇದ್ದೀನಲ್ಲಪ್ಪ ಇಂಗ್ಲೀಷಾಗ, ನಂಗೆ ಇಂಗ್ಲೀಷ್ ಬರ್ಬರ ಬರೋ ಇಂಗ್ಲೀಷ್ನ ನೀನು ಇದು ಮಾಡ್ತೀಯಲ್ಲ.
ಸರ್, ಪ್ರಚೋದನಕಾರಿ ಭಾಷಣ ಬಗ್ಗೆ ಆಕ್ಷನ್ ಹೊಸತಲ್ಲ. ಕಂಪ್ಲೇಂಟ್ಸ್ ತುಂಬಾ ಒಬ್ಬೊಬ್ಬರ ಮೇಲೆ ನಾಲ್ಕೈದು ಕಂಪ್ಲೇಂಟ್ಸ್ ಇದೆ. ಇನ್ನು ಮುಂದಿನ ಆಕ್ಷನ್ ಅಂದ್ರೆ ಏನು ಅಂತ?
ಅಲ್ಲ, ಈಗ ಗೊತ್ತಾಗ್ತದೆ ಆಮೇಲೆ.
ಸರ್, ಈಗ ನೈತಿಕ ಪೊಲೀಸ್ ನೈತಿಕ ಪೊಲೀಸ್ ತೆಗಿಲಿಕ್ಕೆ ಒಂದು ನೀವು ವಿಂಗ್ ಅನ್ನ ಮಾಡಿದ್ರಿ ಲಾಸ್ಟ್ ಟೈಮ್, ಅದು ಅಷ್ಟು ಎಫೆಕ್ಟಿವ್ ಆಗಿ ಕೆಲಸ ಮಾಡಿಲ್ಲ.
ಅಂದ್ರೆ ಯಾವ ರೀತಿಯಿಂದ ಅಂತ?
ಇದು ಯಾವ ರೀತಿ ಇರುತ್ತೆ ಸರ್?
ಇಲ್ಲ, ಅದು ನಾ ಹೇಳಿದ್ನಲ್ಲ, it was within the police. ಇಲ್ಲೇ ಕಮಿಷನರೇಟಲ್ಲೇ ಅವರು ಕೆಲವು ಆಫೀಸರ್ಸ್ನ ಆಯ್ಕೆ ಮಾಡಿಕೊಂಡು ಅದೊಂದು ಗುಂಪಂತ ಮಾಡಿ ಅದಕ್ಕೆ ಒಂದು ಜವಾಬ್ದಾರಿ ಕೊಟ್ಟಿದ್ದರು. ಇದು ಹಾಗಲ್ಲ, ಇದು ಇದು it will be a force. ನಾವು ನಾ ಹೇಳಿದ್ನಲ್ಲ, ಎ ಎನ್ ಎಫ್ ಮತ್ತು ಅದನ್ನೇ ಉದಾಹರಣೆ ಕೊಡ್ತೀನಿ, ಅದು ಆ ಮಾದರಿ ಮಾಡಿ ಮಾಡ್ತೀವಿ ಅಂತ. It will have a special power.
No, no, sir, sir, will it, will it also
Look at cases retrospectively, sir. ಹಳೇದಾಗಿದ್ದು ನೋಡ್ತಾರ, ಮುಂದೆ ಆಗೋದು ಮಾತ್ರ?
Yeah, yeah, they can
ಎಲ್ಲ ನೋಡ್ತಾರೆ.
ಹಳೇದಾಗಿದ್ದು ನೋಡ್ತಾರ.
ಹೌದು.
ಸರ್ ಸರ್ ಈಗ ಡಿಪಾರ್ಟ್ಮೆಂಟ್ ಅಲ್ಲಿ ಮ್ಯಾನ್ ಪವರ್ ತುಂಬಾ ಕಡಿಮೆ ಇರ್ತಾರೆ. ಈಗ ಇದರಲ್ಲಿ ಈ ಒಂದು ಇನ್ಕ್ಲೂಡ್ ಮಾಡ್ತಾರೆ.
ನಿಮ್ಗೆ ಯಾಕಪ್ಪ ಸಮಸ್ಯೆ?
ನಿಮಗೆ ಯಾಕ್ರಿ?
ಸರ್, ನಿಮ್ಗೆ ಯಾಕೆ ಅದೆಲ್ಲ?
ಯಾರು ಹೇಳಿದ್ರು ನಿಮ್ಗೆ ಮ್ಯಾನ್ ಪವರ್ ಕಮ್ಮಿ ಇದೆ? ಯಾರು ಹೇಳಿದ್ದು? ಎಷ್ಟು ಬೇಕೋ ಅಷ್ಟಿದೆ, ಏನ್ ತೊಂದರೆ ಇಲ್ಲ.
ಸುಹಾಸ್ ಶೆಟ್ಟಿ ವಿಚಾರದಲ್ಲಿ
ಎಷ್ಟು ಬೇಕಾಗಿದೆ ಪ್ರತಿ ಪೊಲೀಸ್ ಸ್ಟೇಷನ್ ನಲ್ಲಿ ಅಷ್ಟು ಇದೆ.
ಸರ್, ಸುಹಾಸ್ ಶೆಟ್ಟಿ ಸರ್, ಸುಹಾಸ್ ಶೆಟ್ಟಿ ವಿಚಾರದಲ್ಲಿ ಈಗ ಈ ಒಂದು ಪ್ರಕರಣದಲ್ಲಿ ಇಂಟೆಲಿಜೆನ್ಸ್ ಫೇಲಿಯರ್ ಅಂತ ಹೇಳ್ತಾರೆ.
ಆಯ್ತಾ? Sorry?
Intelligence failure ಆಗಿದೆ ಅಂತ ಸುಹಾಸ್ ಶೆಟ್ಟಿ ವಿಚಾರದಲ್ಲಿ, ಈ ಆ, ಕೊಲೆ ಪ್ರಕರಣದಲ್ಲಿ ಇಂಟೆಲಿಜೆನ್ಸ್ ಫೇಲಿಯರ್ ಅಂತ ಹೇಳ್ತಾರೆ.
ಅದು ಗೊತ್ತಾಗುತ್ತೆ ಇನ್ವೆಸ್ಟಿಗೇಷನ್.
ಯಾಕಂದ್ರೆ ಒಂದು ಇಂಟೆಲಿಜೆನ್ಸ್
ಇನ್ವೆಸ್ಟಿಗೇಷನ್ ನಲ್ಲಿ if there is a failure of intelligence, that will also be note.
Sir, ಇದು ಐದು ಐದು ಜಿಲ್ಲೆಗಳಿಗೆ ಒಬ್ಬ ಇನ್ಸ್ಪೆಕ್ಟರ್ ಲೆವೆಲ್ ಇಂಟೆಲಿಜೆನ್ಸ್ ಅನ್ನ ನೋಡ್ಕೊಳ್ತಾ ಇದ್ದಾರೆ. ಅದು ಎಸ್ ಪಿ ಲೆವೆಲ್ ಇಡೀ ಸ್ಟೇಟ್ ಅಲ್ಲಿ ಟ್ರಾನ್ಸ್ಫರ್ ಕೂಡ ಆ, ಅವರಿಂದ ಮಾಡ್ತಾ ಇದ್ದಾರೆ.
ಎಲ್ಲ ಸ್ಟೇಷನ್ಗಳಲ್ಲಿ
ಹಾಗಾಗಿ ಈ ಆ, ಗುಪ್ತ ಮಾಹಿತಿ ಪಡೀಲಿಕ್ಕೆ ಕಷ್ಟ ಆಗ್ತದೆ ಅಂತ ಗುಪ್ತ ಮಾಹಿತಿ ಅವರು ಹೇಳ್ತಾರೆ.
ಮತ್ತೆ ಸ್ಟೇಷನ್ಗಳು ಒತ್ತಡಗಳು ಕೂಡ ಜಾಸ್ತಿ ಇದೆ.
ಅದು ಯಾರು ಹೇಳಿದ್ರು ಹೇಳಿ ಸ್ವಲ್ಪ ನೋಡೋಣ.
ಒಬ್ಬರ ಕೆಲಸ
ನಿಮಗೆ ಹೇಳೋರು ನಮ್ಗೆ ಹೇಳಿದ್ರೆ ಆಯ್ತಲ್ಲ.
ಪರಮೇಶ್ವರ್ ಅವರೇ,
ನಿಮಗೆ ನಿಮಗೆ ಗುಪ್ತವಾಗಿ ಹೇಳಿದಾರೆ ಅವರು.
ಅಲ್ಲ ಪರಮೇಶ್ವರ್ ಅವರೇ, ಈ anti anti communal task force ಇಲ್ಲಿ ಇಲ್ಲಿ ಬಂದ ಡಿಸಿಷನ್ ಆಯ್ತಾ?
ಸರ್, ಈಗ
ಮುಂಚೆನೆ ಕನ್ಸಿಡರೇಷನ್ ಇತ್ತಾ ಇದು?
ಯಾವುದು?
ಈಗ ಆಂಟಿ ಕಮ್ಯುನಲ್ ಫೋರ್ಸ್ ಈಗ
On account of what's happened.
ಅಲ್ರಿ, ನಿಮಗೆ ಈ- ನಾನೀಗ ಹೇಳಿದ್ದೀನಪ್ಪ ಈಗ.
ಅಲ್ಲ ಅಲ್ಲ ಹಿಂದೆನೆ ಅಲ್ಲ ಹಿಂದೆನೆ ಇತ್ತ, because of this incidents ಇದು ಬಂತ ಅಂತ.
ನಾವು ಇಲ್ಲಿ ನೀವು ಹೇಗಾದ್ರೂ ತಿಳ್ಕೊಬೋದು.
ಸರ್, ಒಂದು ಈಗ ಪ್ರಚೋದನಕಾರಿಯಾಗಿ ಪ್ರಚೋದನಕಾರಿಯಾಗಿ ಮಾತಾಡುವವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಅಂತ ನೀವು ಇದು ಹೇಳಿದೆ. ಈಗ ಮಾತಾಡುವವರು ಯಾ- ಯಾವ ಲೆವೆಲ್ ಅವರು ಅಂತ ಹೇಳಿದ್ರೆ ಎಂ ಪಿ, ಎಂ ಎಲ್ ಎಗಳು ಆ level.
ಯಾರಾದ್ರೂ ಆಗ್ಲಿ ಇವ್ರೆ, ನಾನ್ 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 ಮಾತಾಡ್ಬೋದಾ?
ಆಗಿದೆ.
ನಾನ್ ಮಾತಾಡ್ಬೋದಾ?
ಅವರನ್ನು ಮುಟ್ಲಿಕ್ಕೆ ಹೋಗುದಿಲ್ಲಲ್ಲ ಸರ್ ನೀವು.
ಯಾರು?
ಅವರನ್ನು ಮುಟ್ಲಿಕ್ಕೆ ಹೋಗುದಿಲ್ಲಲ್ಲ.
ನೋಡಿ ಅಲ್ಲ ಮುಂದಕ್ಕೆ.
ಎಂ ಪಿ, ಎಂ ಎಲ್ ಎ, ಸಂಘಟನೆಯ ಟಾಪ್ ಲೀಡರ್ಸ್ಗಳನ್ನು ಅವರು ಮಾತಾಡಿದ್ರೆ ಮತ್ತೆ ಅವರನ್ನು ಅವರ ಮೇಲೆ ಕ್ರಮ ತಗೊಂಡ್ರೆ ಆ, ಬೆ- ಜಿಲ್ಲೆಯಲ್ಲಿ ಶಾಂತಿಗೆ ಪ್ರಾಬ್ಲಮ್ ಆಗ್ತದೆ ಎನ್ನುವಂತ ನಿಮ್ಮ ಇದಿರ್ತದೆ, ಕನ್ಸರ್ನ್ ಇರ್ತದೆ.
ಆಯ್ತು.
ಅವಾಗ ಇಷ್ಟರ ತನಕ ಹಾಗೆ ಅಲ್ಲ.
ಯಾರು ಹೇಳಿದ್ರು ನಿಮ್ಗೆ ಹಂಗಂತ? ನಾನು ಹೇಳಲೇ ಇಲ್ಲಪ್ಪ.
ಇಷ್ಟರ ತನಕ ಹಾಗೆ ಅಲ್ಲ.
ನಾನು ಹೇಳೇ ಇಲ್ಲ ಆ ಥರ.
ಆಯ್ತು.
Sorry, sorry, lady lady.
Sir, regarding A N F, ನೀವು tapering down ಹೇಳಿದ್ರಿ, so what is going to be the process, any timeline for that?
See, all that entire process I am not going to discuss here. We have said we are tapering the A N F force because there is no anti uh, Naxal activity. So the anti-Naxal uh, force is not required anymore. So that is why instead of completely removing it, we are tapering down just in case. So we use for uh, those forces, we use for other activities.
Parameshwar ಅವರೇ, ನಿಮ್ಮ ಈ
ಆಯ್ತು ಆಯ್ತು.
ಲಿಂಚಿಂಗ್
ಆಯ್ತು, ಅವ್ರು ಒಬ್ಬರೇ ಕೇಳ್ತಾರೆ.
ಏ, ನೀವು ಒಬ್ಬರೇ ಕೇಳಿದ್ರೆ ಹೆಂಗ್ರಿ?
ಬೇರೆ ಬೇರೆ ಇದ್ರೆ ಕೇಳಿ.
ಪ್ರಶ್ನೆ ಇದೆ ಕೇಳ್ತೀನಿ ಅದಕ್ಕೆ.
ಅವ್ರ ಅವ್ರವ್ರು ಕರೀತಿದ್ದಾರೆ ಅಲ್ಲಿ.
ಒಂದೇ ಎರಡು ಎರಡು ಕೇಳ್ಬೋದು ಒಬ್ರು ಅಷ್ಟೇ.
ಸರ್, ಅಲ್ಲೇ ಯಾರೋ ಇದ್ದಾರೆ.
ಅಲ್ಲಿಗೆ ಅವ್ರವ್ರು ಹೇಳಿಪ್ಪ. ಹಾ, ಸಾರಿ.
Ashraf motive
Motive motive ಇನ್ನೂ ಗೊತ್ತಾಗ್ಲಿಲ್ಲ ಇನ್ನು.
ಆಮೇಲೆ
ಇನ್ನು ಇನ್ನು ಇಪ್ಪ ಅವನು ಹೇಳ್ಕೊಂಡಿರೋದು ಪಾಕಿಸ್ತಾನ ಜಿಂದಾಬಾದ್ ಅಂತ ಅವನು ಹೇಳಿರೋದು, ಯಾರು ಆರೋಪಿ ಹೇಳಿರೋದು.
ಸಚಿನ್
ಅವನು ಹೇಳಿದ್ನೋ ಬಿಟ್ಟಿದ್ದನೋ ಗೊತ್ತಿಲ್ಲ.
ಅಲ್ಲ ಪರಮೇಶ್ವರ್ ಅವರೇ, ನಿಮ್ಮ ಮೇಲೆ ಮತ್ತೆ ದಿನೇಶ್ ಗುಂಡೂರಾವ್ ಮೇಲೆ ಈ ಪ್ರಕರಣ ಆದ್ಮೇಲೆ ಬಹಳ ಸಡಿಲವಾಗಿದ್ರಿ. ಆಮೇಲೆ ನಿಮ್ಮ ಕಾಮೆಂಟ್ ಮೇಲೆ ಬರ್ತಾ ಇದೆ, ನಿಮ್ಮ ಸಹಯೋಗಿ party C P I M ಅದೆಲ್ಲ ಬರ್ತಾ ಇದೆ ಬಹಳ. ಇದರಿಂದ ಅದು ಏನು do you like to, ಯಾಕಂದ್ರೆ ಈ ಪ್ರಕರಣ ಬಹಳ ಲೈಟ್ ಆಗಿ ಅಷ್ಟಿದ ಮಾಡಲಿಲ್ಲ ನಿಮ್ಮ ಮೇಲೆ ಮತ್ತೆ ದಿನೇಶ್ ಗುಂಡೂರಾವ್ ಮೇಲೆ.
ಗೊತ್ತಾಗ್ಲಿಲ್ಲ ನಿಮ್ಮ ಕ್ವಶನ್, ನಿಮ್ಮ ಕ್ವಶನ್ ಅರ್ಥ ಆಗಿಲ್ಲ ನಂಗೆ.
ಅಲ್ಲಲ್ಲ, ಅಲ್ಲ, ಈ ಈ ಮಾಬ್ ಲಿಂಚಿಂಗ್ ಘಟನೆ ಅಷ್ಟು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಂತ ಅಂಬೋದನ್ನ
ಇನ್ಸ್ಪೆಕ್ಟರ್ ಸಸ್ಪೆಂಡ್ ಆಗಿದೆ.
ನೋಡಿ, ನಾವು ಯಾವುದೇ ಪ್ರಕರಣವನ್ನ ಆಸ್ ಎ HOME MINISTER ಬಹಳ ಗಂಭೀರವಾಗಿ ತಗೊಂಡಿದ್ದೇನೆ ಇಲ್ಲಿವರೆಗೆ. ತೊಂಬತ್ತ ಆರು ಪರ್ಸೆಂಟು ಕರ್ನಾಟಕದಲ್ಲಿ ಈ ಎರಡು ವರ್ಷದಲ್ಲಾಗಿರೋ ಮರ್ಡರ್ ಕೇಸಸ್ಸು ತೊಂಬತ್ತಾರು ಪರ್ಸೆಂಟ್, ನೈಂಟಿ ನೈನ್ ಪರ್ಸೆಂಟು ನಾವು ಹಿಡ್ದಾಕಿದ್ದೀವಿ, ಅರೆಸ್ಟ್ ಮಾಡಿದ್ದೀವಿ, ಕೇಸಸ್ ಹಾಕ್ಕೊಂಡು ಇವತ್ತು ಕೇಸಸ್ ನಡೀತಾ ಇದೆ. What more you want?
ಅಲ್ಲ, ನಿಮ್ಮ ಮೇಲೆ ಕಾಮೆಂಟ್ಸ್
ಅಲ್ಲ, ಒಂದು ನಿಮಿಷ, ಕಾಮೆಂಟ್ಗಳು ಮಾಡ್ತಾ ಇರ್ತಾರೆ, ಆದರೆ ನಾವು ನಮ್ಮ ಉತ್ತರ ನಮ್ಮ ಕೆಲಸದಿಂದ ಉತ್ತರ ಕೊಡ್ತೀವಿ ಅವ್ರಿಗೆ.
ಸರ್, ಅರೆಸ್ಟ್ ಮಾಡ್ತೀರಿ, ಕೇಸ್ ಆಗತ್ತೆ. ನಮ್ಮ ಜಿಲ್ಲೆಯಲ್ಲಾದ ಯಾವ ಕೇಸಲ್ಲೂ ಆರೋಪಿಗಳಿಗೆ ಶಿಕ್ಷೆ ಆಗಿಲ್ಲ. ಮಾಬ್ ಲಿಂಚಿಂಗ್ ಅಂತ ಕೇಸಲ್ಲಿ ಎಲ್ಲ ಅಕ್ಯೂಸ್ಡ್ ಹೊರಗೆ ಬರ್ತಾ ಇದ್ದಾರೆ, ಖುಲಾಸೆ ಆಗ್ತಾ ಇದ್ದಾರೆ. ಅವ್ರಿಗೆ ಶಿಕ್ಷೆ ಆಗುವ ಹಾಗೆ ಮಾಡ್ಲಿಕ್ಕೆ ಏನ್ ಮಾಡ್ತೀರಿ?
ಅಲ್ಲ, ಅದು ಕೋರ್ಟ್ನಲ್ಲಿ ತೀರ್ಮಾನ ಆಗೋದು, ನಾನು ಮಾಡೋದಲ್ಲ. ನಾವು ಏನು ಕೇಸಸ್ ಮಾಡ್ತೀವಿ, ಎವಿಡೆನ್ಸಸ್ ಮಾಡ್ತೀವಿ, ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡ್ತೀವಿ. It is the judiciary which takes the decision. ಅವರು in their own judgement they will see. ಅದನ್ನು ನಾನು ಪ್ರಶ್ನೆ ಮಾಡೋಕ್ಕಾಗ್ತದಾ?
ಬಟ್ ಶಿಕ್ಷೆ ಆಗುವ ಹಾಗೆ ನೋಡ್ಕೊಳ್ಬೇಕಲ್ಲ ಸರ್.
ಅದನ್ನು ನಾವು ಮಾಡ್ತೀವಿ. ನಾವು ಎಲ್ಲ ಪ್ರಾಪರ್ ಎವಿಡೆನ್ಸಸ್ಸು ಏನೇನೆಲ್ಲ ಎವಿಡೆನ್ಸ್ ಕೊಡಬೇಕು ಆ ಕೇಸ್ನಲ್ಲಿ ಅದನ್ನು ಕೊಡ್ತೀವಿ.
Can we get the details of the arrest?
ಈಗ ಒಂದು ನಿಮಿಷ, ಆ ಹೆಸರುಗಳು ಹೇಳ್ತಾರೆ ಕಮಿಷನರ್, ಹೇಳ್ಬಿಡಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.